ಎಲ್ರಿಗೂ ನಮಸ್ಕಾರ. ನಾನಿವತ್ತು ಒಂದು ಸ್ಟೆಪ್ನಲ್ಲಿ ಹಾಕುವಂತಹ ಸ್ಯಾರಿ ಕುಚ್ಚು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ನ ಮಾಡೋದಕ್ಕೆ ನಾನು ತೊಗೊಂಡಿರೋ ನೀಡಲ್ ನಂಬರ್ ಬಂದುಬಿಟ್ಟು 10.75 mm ಇದೆ. ಮತ್ತು ಆರೇಳೆ ದಾರನ ತೊಗೊಂಡು ಅದನ್ನು ಗಂಟು ಹಾಕಿ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನಿಲ್ಲಿ ಸೂಜಿನ ಲೇಸ್ಗೆ ಚುಚ್ಚಿ ಈ ಥರ ದಾರನ ಆಚೆ ತೆಗೆದು ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸಿಂಗಲ್ ಕ್ರೋಶೆ ಅಂದ್ರೂ ಒಂದೇ, ಲಾಕ್ ಮಾಡೋದು ಅಂದ್ರೂ ಒಂದೇ ಆಗಿರುತ್ತೆ. ಈ ಥರ ಸಿಂಗಲ್ ಕ್ರೋಶನ ಹಾಕಿ ದಾರನ ಬಟ್ಟೆಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಈ ಥರ ಲಾಕ್ ಮಾಡ್ಕೊಂಡಿದ್ದಾದಮೇಲೆ ಎರಡು ಚೈನ್ನ ಹಾಕ್ಕೊಂಡು ಸೂಜಿ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಈ ಥರ ಡಬಲ್ ಕ್ರೋಶನ ವರ್ಕ್ ಮಾಡ್ಕೋತಾ ಇದ್ದೀನಿ. ಹೀಗೆ ಈ ಥರ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಮಾಡಿಕೊಂಡ್ರೆ ಡಬಲ್ ಕ್ರೋಶೆ ಆಗುತ್ತೆ. ನಾವೇನು ಈ ಥರ ಸೂಜಿ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಅದನ್ನು ಈ ಥರ ಬಟ್ಟೆಗೆ ಚುಚ್ಚಿ ಈ ಥರ ಒಂದು ದಾರನ ತೆಗೆದ್ರೆ ಆಗ 3 ಲೂಪ್ ಸಿಗುತ್ತೆ. ಆಗ ಎರಡರಲ್ಲಿ ಒಂದು ಸಲ, ಎರಡರಲ್ಲಿ ಒಂದು ಸಲ ತೆಗೆದ್ರೆ ಡಬಲ್ ಕ್ರೋಶೆ ಆಗುತ್ತೆ, ರೆಡಿ ಆಗುತ್ತೆ. ಈಗ ಮೂರು ಕಂಬ ಆಗಿದೆ. ಇದೇ ಥರ ಇನ್ನೂ ಎರಡು ಮಾಡಿಕೊಂಡು 5 ಕಂಬನ ಮಾಡ್ಕೋತೀನಿ. ಈಗ ಇದು 4ನೇ ಕಂಬ. ಈ ಥರ ದಾರನ ತೆಗೆದ್ಬಿಟ್ಟು ಎರಡು ದಾರನ ಒಂದು ಸಲ ಸೇರಿಸಿ ಮತ್ತೆ ಎರಡು ದಾರನ ಒಂದು ಸಲ ಸೇರಿಸ್ಬೇಕು. ಇದು 4ನೇ ಕಂಬ ಆಗಿದೆ. ಈಗ ಮತ್ತೆ ಇನ್ನೊಂದು ಕಂಬನ ಮಾಡ್ಕೋತೀನಿ. ಹೀಗೆ ಎರಡರಲ್ಲಿ ಒಂದು ಸಲ ತೆಗಿಬೇಕು, ಮತ್ತು ಇನ್ನೆರಡು ಲೂಪ್ ಉಳಿಯುತ್ತಲ್ಲ ಅದಕ್ಕೆ ಅದರಲ್ಲಿ ಎರಡು ಸಲ ತೆಗೆದ್ರೆ ಡಬಲ್ ಕ್ರೋಶೆ ರೆಡಿ ಆಗುತ್ತೆ. ಈ ಥರ ಐದು ಸಲ ಮಾಡ್ಕೊಂಡಿದ್ದೀನಿ. 5 ಸಲ ಮಾಡ್ಕೊಂಡಿದ್ದಾದಮೇಲೆ ಮತ್ತೆ ನಾನೀಗ 4 ಚೈನ್ ಹಾಕೋತಾ ಇದ್ದೀನಿ. 2, 3, 4 ಈ ಥರ 4 ಚೈನ್ನ ಮಾಡಿಕೊಂಡು ಮತ್ತೆ ಈ ದಾರದ ಸೂಜಿ ಮೇಲೆ ದಾರನ ಸುತ್ತಕೊಂಡು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸ್ಟ್ರೈಟಾಗಿ ಇಟ್ಕೊಂಡು ಈ ಥರ ಮತ್ತೆ ನಾವಿಲ್ಲಿ ಡಬಲ್ ಕ್ರೋಶನ ವರ್ಕ್ ಮಾಡಬೇಕಾಗುತ್ತೆ. ಈ ಡಿಸೈನ್ಗೆ ನಾವು ಸಿಂಗಲ್ ಕ್ರೋಶೆ ಹಾಕಿದ್ರೆ ಚೆನ್ನಾಗಿ ಬರೋದಿಲ್ಲ, ಅದಕ್ಕೋಸ್ಕರನೇ ಡಬಲ್ ಕ್ರೋಶನೇ ಡೈರೆಕ್ಟಾಗಿ ವರ್ಕ್ ಮಾಡ್ಕೋತಾ ಇದ್ದೀವಿ. ನಾವೇನು ಈ ಕಂಬನ ಮಾಡ್ಕೋತಾ ಇದ್ದೀವಿ ಅದು ಒಂದೇ ಸಮ ಬರೋ ಥರ ನೋಡಿಕೊಂಡು ನಾವಿಲ್ಲಿ ಡಬಲ್ ಕ್ರೋಶನ ವರ್ಕ್ ಮಾಡ್ಕೋಬೇಕಾಗುತ್ತೆ. ಅವೆಲ್ಲ ಒಂದೇ ಸಮಕ್ಕೆ ಬಂದರೆ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾವೆಲ್ಲ ಕಂಬಗಳು ಒಂದೇ ಸಮ ಬರೋ ಥರ ನೋಡಿಕೊಂಡು ಡಬಲ್ ಕ್ರೋಶನ ವರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈಗ 2 ಕಂಬ ಆಗಿದೆ. ಈಗ ಮತ್ತೆ 3ನೇ ಕಂಬ ಮಾಡ್ಕೋತಾ ಇದ್ದೀನಿ. ಸೇಮ್ ಇಲ್ಲಿಗೂ ಅದೇ ಥರ ಸೂಜಿ ಮೇಲೆ ದಾರನ ತಗೊಂಡು ಅದನ್ನು ಬಟ್ಟೆಗೆ ಚುಚ್ಚಿ ಅದು ಮತ್ತೆ ದಾರನ ಆಚೆ ತೆಗೆದು 2 ಲೂಪಲ್ಲಿ ಒಂದು ಸಲ ತೆಗೆದು ಮತ್ತೆ 2 ಲೂಪಲ್ಲಿ ಒಂದು ಸಲ ತೆಗಿಬೇಕು. ಈಗ 4ನೇ ಕಂಬ.
ಇದು ಬಿಗಿನರ್ಸ್ ಸಹ ಆರಾಮಾಗಿ ಮಾಡ್ಬೋದಾದಂತಹ ಡಿಸೈನ್ ಆಗಿದೆ. ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಅನಿಸುತ್ತೆ ಅಷ್ಟೇ, ಆಮೇಲೆ ಆಮೇಲೆ ವರ್ಕ್ ಮಾಡ್ಕೋತಾ ವರ್ಕ್ ಮಾಡ್ಕೋತಾ ಹೋದಂಗೆ ಆರಾಮಾಗಿ ಸ್ಯಾರಿ ಕುಚ್ಚನ್ನ ಹಾಕೋಬೋದು. ಈಗ ಇದು ಕಂಬ ಆಗಿದೆ. ಈಗ ಇದು ಕಂಬ ಆದಮೇಲೆ ದಾರ ಏನಿದೆ ಅದನ್ನ ಸ್ವಲ್ಪ ಮೇಲಕ್ಕೆತ್ತಿ ನಾನೀಗ ಒಂದು ಬೀಡನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಬೀಡನ್ನ ಆ್ಯಡ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಬೀಡನ್ನ ಲಾಕ್ ಮಾಡಬೇಕಾಗುತ್ತೆ. ಈ ಥರ ಬೀಡನ್ನ ಲಾಕ್ ಮಾಡಿದ್ದಾದಮೇಲೆ ಮತ್ತು ಅದೇ ಥರ ಸೂಜಿ ಮೇಲೆ ಒಂದು ಸಲ ದಾರನ ತೆಗೆದು ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಸ್ಟ್ರೈಟಾಗಿ ಇಟ್ಟು ಈ ಥರ ಡಬಲ್ ಕ್ರೋಶನ ವರ್ಕ್ ಮಾಡ್ಕೋಬೇಕು. ನಾವೇನು ಈ ಥರ ಸ್ಟ್ರೈಟಾಗಿ ಇಟ್ಟು ಲಾಕ್ ಮಾಡ್ತೀವಿ ಬಟ್ಟೆಗೆ ದಾರನ, ಆವಾಗ ಸ್ವಲ್ಪ ನೋಡ್ಕೊಂಡು ಲಾಕ್ ಮಾಡಬೇಕಾಗುತ್ತೆ. ಬಟ್ಟೆನ ಎಳೆದು ನಾವೇನಾದ್ರು ಲಾಕ್ ಮಾಡ್ತೀವಿ ಅಂತ ಹೋದರೆ ಬಟ್ಟೆ ಸುಕ್ಕು ಬಂದುಬಿಡುತ್ತೆ. ಹಾಗಾಗಿ ಸ್ವಲ್ಪ ಸರಿಯಾಗಿ ನೋಡಿಕೊಂಡು ನಾವು ಬಟ್ಟೆಗೆ ದಾರನ ಲಾಕ್ ಮಾಡಬೇಕಾಗುತ್ತೆ. ಹೀಗೆ ಈ ಥರ ಮತ್ತು 5 ಸಲ ಡಬಲ್ ಕ್ರೋಶನ ವರ್ಕ್ ಮಾಡ್ಕೋಬೇಕು. ಹೀಗೆ 3 ಕಂಬ ಆಗಿದೆ. ಈಗ 4ನೇ ಕಂಬ ಮಾಡ್ಕೋತಾ ಇದ್ದೀನಿ. ನಾವೇನು ಈ ಥರ ಕಂಬಗಳನ್ನ ಮಾಡ್ಕೋತೀವಿ ಅದನ್ನು ನಾವು ಒಂದು ಕಂಬ ಚುಚ್ಚಿರೋ ಪಕ್ಕಕ್ಕೇ ಮತ್ತೆ ಇನ್ನೊಂದು ಕಂಬನ ಮಾಡ್ಕೋಬೇಕಾಗುತ್ತೆ. ಎಲ್ಲ ಕಂಬಗಳು ಒಂದೇ ಸಮ ಬಂದು ಯೂನಿಫಾರ್ಮಿಟಿ ಥರ ಇರಬೇಕು. ಈಗ 5ನೇ ಕಂಬ ಆಗಿದೆ. ಈಗ ಮತ್ತೆ ನಾನಿಲ್ಲಿ 4 ಚೈನ್ಸ್ನ ಹಾಕೋತಾ ಇದ್ದೀನಿ. 1, 2, 3 ಮತ್ತು 4. ಈಗ 4 ಚೈನ್ಸ್ನ ಹಾಕ್ಕೊಂಡಿದ್ದಾದಮೇಲೆ ಮತ್ತೆ ಸೂಜಿ ಮೇಲೆ ಒಂದು ಸಲ ದಾರನ ಸುತ್ತಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಸರಿಯಾಗಿ ಇಟ್ಬಿಟ್ಟು ನೋಡಿಕೊಂಡು ಸ್ಟ್ರೈಟಾಗಿ ಅಲ್ಲಿ ಮತ್ತೆ ಡಬಲ್ ಕ್ರೋಶನ ವರ್ಕ್ ಮಾಡ್ಕೋಬೇಕಾ ಹೋಗಬೇಕು. ಈ ಸ್ಟೆಪ್ ಇದೇನು ನಾನು ತೋರಿಸ್ತಾ ಇದ್ದೀನಿ, ಇದು ಒಂದೇ ಗಂಟೆಯಲ್ಲಿ ನಾವು ಕಂಪ್ಲೀಟ್ ಒಂದು ಸೀರೆಗೆ ಹಾಕಿ ಮುಗಿಸ್ಬೋದು. ತುಂಬ ಈಸಿ ಡಿಸೈನ್ ಆಗಿರೋದ್ರಿಂದ ಅಷ್ಟೇನು ಕಷ್ಟ ಅನಿಸೋದಿಲ್ಲ. 2, ಇದು 3ನೇ ಕಂಬ. ಈ ಥರ ಕೆಲವೊಂದು ಸಲ ನಾವು ಹೆಂಗೆ ಹಿಡ್ಕೊಂಡು ರೆಡಿ ಮಾಡ್ತೀವಿ, ಕ್ರೋಶನ ಹಾಕ್ತೀವಿ ಅಂತ ಹೋದರೂ ಒಂದೊಂದು ಸಲ ದಾರ ಮಿಸ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ನಾವು ಕ್ರೋಶನ ವರ್ಕ್ ಮಾಡ್ಕೋಬೇಕಾಗುತ್ತೆ. ದಾರ ಯಾವುದೇ ಕಾರಣಕ್ಕೂ ಒಂದೆಳೆ ದಾರನೂ ಸಹ ನಾವು ಬಿಡೋಕೆ ಹೋಗಬಾರ್ದು. ದಾರನ ಸ್ವಲ್ಪ ಟೈಟಾಗಿ ಹಿಡಿದು ಈ ಥರ ಕ್ರೋಶ ಕುಚ್ಚನ್ನ ಹಾಕೋಬೇಕಾಗುತ್ತೆ. ನಾವೆಲ್ಲಾದರೂ ಒಂದೆಳೆ ದಾರ ಮಿಸ್ ಆದರೂ ಸಹ ಡಿಸೈನು ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ.
ಈಗ ಇಲ್ಲೂ ಸಹ 5 ಕಂಬ ಆಗಿದೆ. ಇವಾಗ ಮತ್ತೆ ದಾರನ ಎಳೆದು ನಾನಿಲ್ಲಿ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಈ ಥರ ದಾರನ ಎಳೆದು ಅದಕ್ಕೆ ಬೀಡನ್ನ ಸೇರಿಸಿ ಬೀಡನ್ನ ಲಾಕ್ ಮಾಡ್ತಾಯಿದ್ದೀನಿ. ಈ ಥರ ಲಾಕ್ ಮಾಡಿದ್ದಾದಮೇಲೆ ಪುನಃ ಮತ್ತೆ ಸೂಜಿ ಮೇಲೆ ಒಂದು ಸಲ ದಾರನ ಸುತ್ತಕೊಂಡು ಸ್ಟ್ರೈಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಇಟ್ಬಿಟ್ಟು ಮತ್ತೆ ಅಲ್ಲಿಂದ ಡಬಲ್ ಕ್ರೋಶನ ವರ್ಕ್ ಮಾಡ್ಕೋತಾ ಹೋಗಬೇಕು. ಹೀಗೆ 2 ಲೂಪ್ನ ಒಂದು ಸಲ ಸೇರಿಸ್ಬೇಕು, ಮತ್ತು 2 ಲೂಪ್ನ ಒಂದು ಸಲ ಸೇರಿಸ್ಬೇಕು. ಇದೇ ಥರ ನಾನಿಲ್ಲಿ ಮತ್ತೆ 5 ಕಂಬನ ವರ್ಕ್ ಮಾಡ್ಕೋತಾ ಇದ್ದೀನಿ. 5 ಕಂಬ ಆದಮೇಲೆ ಮತ್ತೆ 4 ಚೈನ್ಸ್ನ ಹಾಕಿ ಮತ್ತೆ 5 ಕಂಬನ ಹಾಕಿ ಕೊನೆಯಲ್ಲಿ ನಾನಿಲ್ಲಿ 2 ಸಲ 5 ಕಂಬನ ಹಾಕಿ 2 ಚೈನ್ನ ಹಾಕಿ ದಾರನ ಮೇಲ್ಕೆತ್ತಿ ದಾರನ ಕಟ್ ಮಾಡ್ತಾಯಿದ್ದೀನಿ. ನಾವೇನು ಈ ಥರ ಕಟ್ ಮಾಡ್ತೀವಲ್ಲ ದಾರನ, ಅದಕ್ಕೆ ನಾವು ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡ್ತೀವಲ್ಲ ಅದನ್ನ ಅದಕ್ಕೆ ಹಾಕ್ಬಿಟ್ಟು ಬಟ್ಟೆಗೆ ಅಂಟಿಸಿದ್ರೆ ಅದು ದಾರ ಸೆಕ್ಯೂರ್ ಆಗುತ್ತೆ, ಕಿತ್ಕೊಂಡು ಬರೋದಿಲ್ಲ. ನಾವೇನಿಲ್ಲಿ 4 ಚೈನ್ಸ್ನ ಗ್ಯಾಪ್ನ ಬಿಟ್ಟಿರ್ತೀವಿ ಅಲ್ಲಿಗೆ 127 ದಾರನ ಕುಚ್ಚು ಕಟ್ಟಿದ್ದೀನಿ. ಫೈನಲಾಗಿ ಈ ಥರ ಕಾಣಿಸ್ತಾ ಇದೆ. ಈ ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.